ನಮಸ್ಕಾರ ವೀಕ್ಷಕರೇ, uttara karnatakada adugegalige ಸ್ವಾಗತ. ಇವತ್ತು ನಾನು ಸೌತೆಕಾಯಿ ಬೀಜದ ತಂಬುಳಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಅದಕ್ಕೆ ಏನೇನು ಬೇಕು ಸಾಮಗ್ರಿಗಳು ಅಂತ ನೋಡೋಣ.
ಸಾಂಬಾರು ಸೌತೆಕಾಯಿಯಿಂದ ನಾವು ಪಲ್ಯ ಮಾಡ್ತೀವಿ ಮತ್ತು ಸಾಂಬಾರಿಗೆ ಬಳಸ್ತೀವಿ ಈ ಸೌತೆಕಾಯಿನ. ಆದರೆ ಬೀಜನ ಮಾತ್ರ ನಾವು ಎಸ್ದು ಬಿಡ್ತೀವಿ. ಆ ಬೀಜದಿಂದಲೇ ನಾನು ಅದನ್ನ ಬೀಜನ ತೊಳೆದ್ಬಿಟ್ಟು ಅದನ್ನು ರುಬ್ಬಿ ಅದರಿಂದ ನಾನು ಒಂದು ರುಚಿಯಾದಂತಹ ಸಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಮಜ್ಜಿಗೆ ಬಳಸ್ಬಿಟ್ಟು ಮಾಡ್ತಾರೆ. ಇದು ದೇಹಕ್ಕೆ ಕೂಡ ತುಂಬ ತಂಪು. ಇದನ್ನ ಮೊದಲಿಗೆ ನಾನು ಇದನ್ನ ಕಟ್ ಮಾಡಿಬಿಟ್ಟು ಬೀಜನ ತೆಗಿತಾ ಇದ್ದೀನಿ. ಕಟ್ ಮಾಡಿ ನಾನು ಈ ಬೀಜನ ನೋಡಿ ಈ ಥರ ಇದೆ. ಇದು ಒಂದು ಕಾಲು ಕಪ್ನಷ್ಟು ಬಂದಿದೆ. ಈ ಬೀಜನ ನಾನೀಗ ಮೊದಲಿಗೆ ಇದನ್ನ ಮಿಕ್ಸರ್ ಮಾಡ್ಕೊಳ್ತೀನಿ. ಇದನ್ನ ನಾನು ಒಂದು ಮಿಕ್ಸರ್ಗೆ ಮಿಕ್ಸರ್ ಮಾಡ್ಕೊಂಡ್ಬಿಟ್ಟು ಇದನ್ನ ಸೋಸ್ಕೊಳ್ತೀನಿ. ಅದು ಹಾಲು ಕೆಳಗಡೆ ಇರುತ್ತೆ, ಮೇಲೆ ಈ ಸಿಪ್ಪೆನ ನಾವು ತೆಗೆದು ಬಿಡಬೇಕು. ಒಂದು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಳ್ತೀನಿ. ನೋಡಿ, ಈಗ ಇದನ್ನ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದು ಹಾಲು ಥರ ಬಂದಿದೆ. ಇವಾಗ ಸೋಸ್ಕೊಂಡಾಗ ಮೇಲೆ ಸಿಪ್ಪೆ ಬರುತ್ತೆ, ಕೆಳಗಡೆ ಹಾಲಿನ ಅಂಶ ಇರುತ್ತೆ. ಈಗ ಸೋಸ್ಕೊಳ್ಳೋಣ. ಈಗ ನೋಡಿ, ಸೋಸ್ಕೊಂಡಿದ್ದೀನಿ. ಮೇಲೆ ಎಲ್ಲ ಸಿಪ್ಪೆ ಥರ ಬಂದಿದೆ, ಕೆಳಗಡೆ ಹಾಲಿನ ಥರ ಇದೆ. ಈಗ ಈ ಸೌತೆಕಾಯಿ ಬೀಜದ ಹಾಲನ್ನು ಒಂದು ಪಾತ್ರೆಗೆ ತೆಗಿತಾ ಇದ್ದೀನಿ. ಈಗ ನಾವು ಇದನ್ನ ಕಾಯಿ ತುರಿನ ರುಬ್ಕೊಳ್ಳೋಣ. ನಾನಿಲ್ಲಿ ಒಂದು ಹಸಿ ಕಾಯಿನ ಒಂದು ಅರ್ಧ ಕಪ್ನಷ್ಟು ತಗೊಂಡಿದ್ದೀನಿ. ಒಂದು ಏಳರಿಂದ ಎಂಟು ಕರಿಮೆಣಸನ್ನು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಮೆಣಸು ಹಾಕಿರೋದ್ರಿಂದ ನಾನು ಎಕ್ಸ್ಟ್ರಾ ಖಾರನ ಹಾಕ್ತಾ ಇಲ್ಲ, ಅಂದರೆ ಹಸಿ ಮೆಣಸಿನ್ಕಾಯಿ ಬಳಸ್ತಾ ಇಲ್ಲ. ಇದಿಷ್ಟು ಖಾರ ಸಾಕಾಗತ್ತೆ. ಬೇಸಿಗೆಗೆ ತುಂಬ ಖಾರನೂ ಕೂಡ ತಿನ್ನಬಾರ್ದು, ಅದಕ್ಕೆ ನಾನಿಲ್ಲಿ ಕರಿ ಮೆಣಸನ್ನು ಮಾತ್ರ ಬಳಸಿದ್ದೀನಿ. ಈಗ ನುಣ್ಣಗೆ ರುಬ್ಕೊಳ್ಳೋಣ. ಈ ರುಬ್ಬಿಟ್ಕೊಂಡಿರೋದನ್ನ ಸಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಈ ಪಾತ್ರೆಗೆ ಹಾಕ್ಕೊಂಡ್ಬಿಡೋಣ ಇದನ್ನ. ನಾನಿಲ್ಲಿ ಒಂದು ಲೋಟದಷ್ಟು ಗಟ್ಟಿಯಾಗಿರೋ ಮಜ್ಜಿಗೆನ ಹಾಕಿ ತೊಗೊಂಡಿದ್ದೀನಿ. ಆ ಮಜ್ಜಿಗೆನೂ ಕೂಡ ನಾನು ಈ ಜಾರಿಗೆ ಹಾಕ್ಬಿಟ್ಟು ಅದೇ ಮಜ್ಜಿಗೆಯಿಂದನ ಇದನ್ನ ಎಲ್ಲ ಮಸಾಲೆ ಹತ್ಕೊಂಡಿರತ್ತಲ್ಲ, ಇದು ಕೊಬ್ಬರಿ ಇದೆಲ್ಲ, ಇದನ್ನ ಹಾಕೊಳ್ತಾ ಇದ್ದೀನಿ. ಒಂದು ಲೋಟ ಮಜ್ಜಿಗೆ, ಕಾಲು ಕಪ್ನಷ್ಟು ಸೌತೆಕಾಯಿ ಬೀಜ ಬಂದಿದೆ. ಅದಕ್ಕೆ ಒಂದು ಲೋಟದಷ್ಟು, ದೊಡ್ಡ ಒಂದು ಗ್ಲಾಸ್ನಷ್ಟು ಅಥವಾ ಲೋಟದಷ್ಟು ಮಜ್ಜಿಗೆನ ಹಾಕ್ಕೊಳ್ಬೇಕಾಗಿರುತ್ತೆ. ಅದು ಗಟ್ಟಿಯಾಗಿದೆ ಮಜ್ಜಿಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಗ್ಗರಣೆಗೆ ಒಂದು ಪಾನ್ ಇಟ್ಕೊಂಡಿದ್ದೀನಿ. ಒಂದು ಟೀ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊಳ್ಳೋಣ.
ಆ ನಂತರ ಜೀರಿಗೆ, ಕರಿಬೇವಿನ ಸೊಪ್ಪನ್ನು ಹಾಕೊಳ್ತಾ ಇದ್ದೀನಿ. ಆನಂತರ ಒಂದು ಚಿಟಿಕೆಯಷ್ಟು ಹಿಂಗೆ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಈಗ ಈ ಒಗ್ಗರಣೆನ ನಾವು ಸಾರಿಗೆ ಹಾಕೊಂಡ್ಬಿಡೋಣ. ಒಗ್ಗರಣೆ ಒಂದು ಸ್ವಲ್ಪ ತಣ್ಣಗಾದ ನಂತರನೇ ಹಾಕಿ. ಇವಾಗ ನೋಡಿ, ರುಚಿ ರುಚಿಯಾದ
ನೋಡಿದ್ರಲ್ಲ ವೀಕ್ಷಕರೇ, ರುಚಿ ರುಚಿಯಾದ ಸೌತೆಕಾಯಿ ಬೀಜದ ತಂಬುಳಿ ರೆಡಿ ಆಯಿತು. ಬೇಸಿಗೆ ಕಾಲಕ್ಕೆ ತುಂಬ ತಂಪಾದ ಒಂದು ಈ ತಂಬುಳಿ ನೀವು ಮನೆಯಲ್ಲಿ ಟ್ರೈ ಮಾಡಿ. ಇವತ್ತು ನಾನು ಮಾಡಿರೋ ಈ ರೆಸಿಪಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಫಸ್ಟ್ ಟೈಮ್ ನೀವೇನಾದರೂ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿದರೆ ನಿಮಗೆ ಹೊಸ ನೋಟಿಫಿಕೇಷನ್ ಬರುತ್ತೆ. ನಮಸ್ಕಾರ, ಧನ್ಯವಾದಗಳು.